ಮಳಿ ಬರತೈತ್ರಿ ಫ್ರೆಂಡ್ಸ, ಜಿಟಿ ಜಿಟಿ ಮಳಿ ಐತ್ರಿ, ತಣ್ಣನೆ ವಾತಾವರಣ ಐತಿ. ಬಿಸಿ ಬಿಸಿ ಪಕೋಡ ನೋಡ್ರಿ, ರೆಸಿಪಿ ಶೇರ್ ಮಾಡೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ನಿಮ್ಗೆ ರೆಸಿಪಿ ಸಿಗ್ತದ.
ಎಲ್ರಿಗೂ ನಮಸ್ಕಾರ ರೀ ಸ್ನೇಹಿತರೆ. ಎಲ್ಲರೂ ಕೂಡ ಬರ್ತ್ಡೇ ವಿಶಸ್ಸನ್ನು ಸಾಕಷ್ಟು ರೀತಿಯಾಗಿ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿರಿ. ಎಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ಇದೇ ಥರನೇ ಇರಲಿ. ಕಮೆಂಟ್ ಮಾಡಿದವ್ರಿಗೆ, ವಿಡಿಯೋ ನೋಡಿನೂ ಕೂಡ ಕಮೆಂಟ್ ಮಾಡೋಕ್ಕೆ ಸಾಧ್ಯ ಆಗದೇ ಇರೋರ್ಗು ಕೂಡ, ಪ್ರತಿಯೊಬ್ರಿಗೂ ಕೂಡ ಮತ್ತೊಂದು ಸರಿ thank you so much ಅಂತ ಹೇಳ್ತೀನಿ. ಈಗ ವಿಡಿಯೋ ಕಂಟಿನ್ಯೂ ಆಗುತ್ತಾ, ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ.
ಕೆಲಸನೇ ದೇವ್ರು ಅಂತ ಹೇಳ್ತಾರಲ್ಲ, ಆ ಥರ ಇದು ನಂಗೆ ಜಾಬ್ ಇದ್ದಂಗೆ. ಹಾಗಾಗಿ ನಾನು ಮಾಡುವಂಥ ಪ್ರಯತ್ನ ಕೆಲಸ ಕೈ ಬಿಡ್ಲಾರ್ದ ಮಾಡಾಕತ್ತೀನಿ. ಇವಾಗಂತೂ ಬ್ಯುಸಿ ಅದೀನಿ ಮನೆ ಕೆಲಸದ ಜೊತೆಗೆ. ಅಂದ್ರೂ ಎಲ್ಲಾದರೂ ನಾವು ಹೊರಗೆ ನೌಕರಿ ಮಾಡಕ್ಕೆ ಹೋದ್ನಪ್ಪ ಅಂದ್ರೆ ಮತ್ತು ಮನೆ ಕೆಲಸ ಇದ್ರೂ ನನ್ಗೆ ತಿಂಗಳಾಂಗಟ್ಲೆ ಸೂಟಿ ಯಾರೂ ಕೊಡ್ತಿರ್ಲಿಲ್ಲ. ಹಾಗಾಗಿ ಇದು ನನ್ನದೇ ಆದಂಥ ಒಂದು ಓನ್ ಚಾನಲ್ ಇರೋದ್ರಿಂದ, ಈ ಚಾನಲ್ ಮಾಲಾಕ್ತಿ ನಾನೇ ಆಗಿರೋದ್ರಿಂದ, ಸೊ ನಾನು ಮನ್ಯಾಗ ಆರಾಮ್ಸೆ ವಿಡಿಯೋಗಳನ್ನ ಮಾಡ್ಕೋಬಹುದು. ಹೊರ್ಗಡೆ ಹೋಗಿ ಕೆಲಸ ಮಾಡ್ಬೇಕಂದ್ರೆ ತಿಂಗ್ಳಿಗೆ ನಮ್ಮಂಥವ್ರಿಗೆ ಇವಾಗ ನಾವು ಕಲ್ತಿರೋದಂಥದ್ದು ಸೆಕೆಂಡ್ PUC. But ನಮ್ಗೆ ಎಲ್ಲೇ ಹೋದ್ರೂ ನಮ್ಗೆ ಕಂಪ್ಯೂಟರ್ ವರ್ಕು ಅರ್ಧಂಬರ್ಧ ಆಗೈತೆ ರೀ ನಂದು. ಹಾಗಾಗಿ ಎಲ್ಲಾರ ಬಟ್ಟೆ ಅಂಗಡಿ ಹೋಗ್ಲಕ್ಕ, ಎಲ್ಲಾರ ಒಟ್ಟು ಎಲ್ಲಾರ ಕೆಲ್ಸಕ್ಕೆ ಹೋದ್ರೆ ಅಂಗಡಿಗಳ್ದಾಗೇನೆ ಹೋಗುವಂಥದ್ದು. ನಮಗೆ ಭಾಳ ಅಂದ್ರೆ 5ರಿಂದ 6,000, 7,000 ಕೊಡ್ಬೇಕಂದ್ರೆ ಹೆಚ್ಚು ಫ್ರೆಂಡ್ಸ. ಸೊ ಮನ್ಯಾಗಿದ್ರು ನಾವು ಯೂಟ್ಯೂಬ್ ಕೆಲಸ ಮಾಡಿಕೊಂಡು, ಮನೆ ಮಕ್ಕಳು ನೋಡಿಕೊಂಡು, ಮಕ್ಕಳದ್ದು ಎಜುಕೇಷನ್ ಮನ್ಯಾಗ ಸಂಭಾಳಿಸ್ಕೊಂಡು, ಎಲ್ಲ ಮಾಡಿಕೊಂಡು ನಾವು ಯೂಟ್ಯೂಬ್ ಕೆಲಸನೂ ನಿಭಾಯಿಸ್ಬೋದು. ಸೊ ಹಾಗಾಗಿ ಯೂಟ್ಯೂಬನ್ನು ನಾನು ಜಾಬ್ ಅಂತಲೇ ಅನ್ಕೊಂಡ್ಬಿಟ್ಟಿನಿ. ಇದು ನನಗೊಂದು ಬದುಕಿಗೆ ಆಧಾರ ಆಗಿ ನಿಂತೈತಿ. ಇದರಿಂದ ನನಗೆ ಭಾಳ ಹೆಲ್ಪ್ ಆಗೈತೆ ಅನ್ನೋ ಕಾರಣದಿಂದಾಗಿ ನಾನು ಭಾಳ ರೆಸ್ಪೆಕ್ಟ್ ಮಾಡ್ತೀನಿ. ಯಾಕಂದ್ರೆ ನಾವು ಯಾವ ಒಂದು ಕೆಲಸದಿಂದ ಒಂದು ತನ್ನ ನಮ್ಗದು ಸಿಗುತ್ತಪ್ಪ ಅಂದ್ರೆ ಅದು ನಮ್ಗೆ ದೇವ್ರನ್ನೇ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ನಾನು ಇದನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡಿನಿ ಯೂಟ್ಯೂಬನ್ನು. ಸೊ ಇದು ನನಗೆ ಕೆಲಸ ನೋಡ್ರಿ. ಹಂಗಾಗಿ ಇದ್ರೊಳಗೆ ಜಾಸ್ತಿ ನಾನು ಏನಂದ್ರೆ ವರ್ಕ್ ಮಾಡಬೇಕಾಗ್ತೈತಿ. ಹಾಗಾಗಿ ಸೊ ಮಕ್ಕಳದ್ದು ಅಭ್ಯಾಸದ ಎಲ್ಲನೂ ಕೂಡ ಮುಗೀತು ನೋಡ್ರಿ. ಈಗ ಅವ್ರು ಹಾರಾಡಕತ್ತಾರ, ನೋಡ್ತಿರ್ಬೋದು ನೀವು. ಗಲಾಟಿ ಭಾಳ ಎಬ್ಸ್ಯಾರ. ಅವ್ರಿಗೆ ಸ್ವಲ್ಪ ಮೊಬೈಲ್ ವಿಡಿಯೋ ಕಟ್ ಮಾಡ್ತೀನಿ, ಸ್ವಲ್ಪ ಕ್ಲಾಸ್ ತೊಗೊತೀನಿ. ಯಾಕಂದ್ರೆ ಇದು ರೂಢಿ ಆಗ್ಬಿಡ್ತೈತ್ರಿ ಮಕ್ಕಳಿಗೆ. ಗುಡ್ ಬಾಯ್ ಗುಡ್ ಬಾಯ್ ಅಂತ ನಾ ಅನ್ಕೋತೀನಂದ್ರೆ ಮತ್ತೆ ನೋಡ್ರಿ ಸದ್ಯಕ್ಕೆ ಬ್ಯಾಡ್ ಬಾಯ್ ಥರ ಮಾಡ್ತಾರ. ಇವಾಗ ಒಂದು ಡೈಲಾಗ್ ಹೇಳೋಣ ಶಾಂತ ಆದ್ರಿ ಈಗ. ಯಾಕಂದ್ರೆ ವಿಡಿಯೋ ಎಲ್ಲಾದರೂ ಹೋದ್ರ ಮಾಡಿದ್ರೆ ನಾವು ಕೆಲಸ ಇರುತ್ತೆ ಮಾಡ್ತಿರ್ತೀವಿ, ಅವ್ರದ್ದೆಲ್ಲ ಮುಗಿಸಿ ಇದು ಕೆಲಸ ಸ್ಟಾರ್ಟ್ ಮಾಡ್ಕೋತೀನಂದ್ರೆ ಅವ್ರು ಈ ಥರ ಗಲಾಟೆ ಎಬ್ಬಿಸ್ತಾರೆ. ಹಾಗಾಗಿ ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಕೆಲಸ ಹಚ್ಚೀನಿ ಸದ್ಯಕ್ಕೆ ಅವ್ರಿಗೆ ಅರ್ಬಿ ಮಾಡಿಸಿಡ್ರಿ ಅಂತೇಳಿ. ಇಲ್ಲಿಕಂದು ನನ್ನ ಜೀವತ್ತಿನ ಜೀರಿಗೆ ಹರಿತಾರೆ ಈಗ ಇವರು. ಮಾಡೋ ಕೆಲಸ ರಗಡೆ ಐತೆ ನನಗೆ, ಬರೀ ಇವ್ರದ ನೋಡ್ಕೊಂಡು ಕುಂತ್ರ ಮುಂದಿನ ಕೆಲಸ ಯಾರು ಮಾಡ್ಬೇಕು ಹೇಳ್ರಿ. ಯಜಮಾನ್ರು ಬರ್ತಾರ, ಈಗ ಸಂಜೆಗೆ ಅಡ್ಗಿನೂ ಮಾಡೋದೈತಿ. ಅಭ್ಯಾಸ ಹೇಳ್ಕೊಟ್ಟಿನಿ ಇಷ್ಟೊತ್ತನ ಕೂತ್ ಮಾಡ್ಯಾರ ನೋಡ್ರಿ. ಈಗ ಅವ್ರು ಅಭ್ಯಾಸ ಮುಗಿದ್ಮ್ಯಾಗ ಅವ್ರವರು ಆಟ ಆಡ್ಯಾರ, ಟೀಚರು ಸ್ಟೂಡೆಂಟ್ ಅಂತೇಳಿ. ನಿಮ್ಮ ನಿಮ್ಮ ಅರ್ಬಿ ಕಡೆಗೆ ತಕೋರಿ ಸೀದಾ, ಎಲ್ಲೆಲ್ಲ ಹೆಂಗೆ ನೀಟ್ ಇಟ್ಟಿದ್ದು ನಂಗೆ ನೀಟ್ ಇಡ್ರಿ. ಸಾಕ್ಸ್ ಹುಡುಕ್ಯಾಡದ್ರೊಳಗೆ ಎಲ್ಲಿ ಬೇಕಲ್ಲ ಒಮ್ಮೆ ಮೊಗಿತೀರಿ.
ಅದ್ರೊಳಗೆ ಐತಿ ಇನ್ನೊಂದು, ಅಲ್ಲೇ ಹುಡುಕ್, ಅದ್ರೊಳಗನೆ ಹುಡುಕ್, ಇದ್ರೊಳಗನೆ ಐತದು. ಸೀದಾ ಹುಡುಕ್ರಿ ನೀಟಾಗ, ನೀಟ್ ಹುಡುಕ್ರಿ ಸಿಗ್ತದೆಲ್ಲ.
बघा लागले.
ನೋಡ್ರಿ ಸದ್ಯಕ್ಕೆ ತೆಗದಲ್ಲಿ ಇಡ್ಬೇಕಾ, ನಾಳೆಗೆ ಒಗಿತೀನಿ ನಾನು ಎಲ್ಲಾನು. ಸಾಕ್ಸ್ಗಳು ಹೊಲಸಾಗ್ಯಾವ್ರಿ, ನಾಳೆಗೆ ರವಿವಾರ ಐತಿ, ಅದಕ್ಕಂತೇಳಿ ಒಗದಿಟ್ರೆ ಆಗುತ್ತಾ ಹುಡ್ಕ್ಯಾಡಕತ್ತೀನಿ ರೀ.
ए, बुधवार आहे.
ಹಾಂ ಬುಧವಾರ ಆಜ್ ವಾರ ಕಾಯ್?
बुधवार आहे. हं. शनिवार आहे.
ಉದಯ ರವಿವಾರ ಶನಿವಾರ ಅಂದ್ರೆ ನಾಳೆಗೆ ಬುಧವಾರ ಅಂತಾರೆ.
रविवार आहे.
ಒಂದು ತೆಗೆದು ಇಡ್ರಿ ಅದ್ರೊಳಗೆ, ಇನ್ನು ನಕ್ಕಿನಂದ್ರೆ ಮತ್ತೆ ನಾಟಕ ಹೆಚ್ಚು ಮಾಡ್ತಾರೆ ಇವ್ರ ಮಕ್ಕಳು. ಮಳೆ ಅಂತೂ ಜೋರಿ ಚಾಲೂನೇ ಐತೆ ನೋಡ್ರಿ. ಚಂತನ ಇವತ್ತು ಮಳೆ ಚಾಲು ಇದ್ದು ಚಾಲು ಇದ್ದಂಗೆ ಐತ್ರಿ. ಸ್ವಲ್ಪ ಒಂದೆರಡು ನಿಮಿಷ ನಿಂತೇದ ಅನ್ನೋದ್ರಾಗ ಅದು ತೂ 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 ಅಂತಾರೆ ನೋಡ್ರಿ, ಆ ಥರ ನಾವು ಆಡ ಭಾಷೆದೊಳಗೆ ಅಂತೀವಿ, ತೂ ತೂ ಮಾಡಕತ್ತೈತಿ ಮಳೆ ಅಂತೇಳಿ. ಕಡಿಲ್ಲೂ ಅನ್ನಂಗಿಲ್ಲ, ಐತಿ ಅನ್ನಂಗಿಲ್ಲ. ಈಗ ಜೋರಾಗೈತ್ರಿ ಫ್ರೆಂಡ್ಸ ಮಳೆ. ಹಂಗನೇ ನಾಳೆಗೆ ಪಡ್ಡು ಮಾಡಿದ್ರೆ ಆಯ್ತು ಅಂತೇಳಿ ಸೊ ಪಡ್ಡು ಹಿಟ್ಟಿಗೆ ನೆನೆ ಇಟ್ಟಿದ್ದೀನಿ ರೀ. ಸೊ ಅದನ್ನೆಲ್ಲ ಈಗ ಮಿಕ್ಸಿ ಹಾಕೀನಿ. ಒಂಚೂರು ಅನ್ನ ಇತ್ತು, ಅನ್ನನೂ ಕೂಡ ಮಿಕ್ಸಿ ಹಾಕೀನಿ. ಈಗೆಲ್ಲ ಇದನ್ನು ಕಲಿಸ್ತೀನಿ ರೀ. ಇದಕ್ಕಿನ್ನ ಉಪ್ಪು ಮತ್ತು ಇದನ್ನು ಹಾಕ್ಬೇಕ್ರಿ, ಏನಂದ್ರೆ ಸೋಡಾ ಪುಡಿ ಹಾಕಿಡ್ಬೇಕ್ರಿ ಫ್ರೆಂಡ್ಸ. ನೋಡ್ರಿ ಇಷ್ಟು ಚಂದ ನಾವು ಯಾವುದೇ ಹಿಟ್ಟಾಗಲಕ್ಕ ಈ ಥರ ಬಬಲ್ಸ್ ಬಬಲ್ಸ್ ಬರ್ಬೇಕು ನೋಡ್ರಿ ಹಿಟ್ಟು, ಅಂದ್ರೆ ಚೆನ್ನಾಗಿ ಹಿಟ್ಟು ಉಬ್ತೈತಿ, ಪಡ್ಡು ದೋಸೆ ಮೆತ್ತಗೆ ಬರ್ತಾವೆ. ಈ ಸದ್ಯಕ್ಕೆ ನೋಡ್ರಿ, ಈ ಸದ್ಯಕ್ಕೆ ಶೇಂಗಾ ಸಾರು ಮಾಡೇನ್ರಿ. ಬಿಸಿ ಬಿಸಿ ಆಗಿರುವಂಥ ಶೇಂಗಾ ಸಾರು ಜೊತೆಗೆ ಅನ್ನನೂ ಮಾಡಿ ನೋಡ್ರಿ, ಬಿಸಿ ಅನ್ನ ನೋಡ್ತಿರ್ಬೋದು ನೀವು. ಸೊ ಇದಕ್ಕೆ ಏನೈತಿ ಈಗ ಅನ್ನ ಸಾರು ಆಗೈತ್ರಿ. ರಾತ್ರಿ ಮಳೆ ಬರತೈತಿ, ಏನು ಮಾಡ್ಬೇಕಪ್ಪ ಅಂತಂದ್ರೆ ಪಟ್ಟತ್ ನೆನಪಾಗಿರುವಂಥದ್ದು ಕಾಂದಾ ಬಜ್ಜಿ ನೋಡ್ರಿ. ಕಾಂದಾ ಬಜ್ಜಿ ಮಾಡಕ್ಕೆ ಈಗ ದೊಡ್ಡ ದೊಡ್ಡ 4 ಉಳ್ಳಾಗಡ್ಡಿನ ಈ ಥರ ಕಟ್ ಮಾಡೀನಿ. ಕಟ್ ಮಾಡಿ ಈ ಥರ ಬಿಡಿಸ್ಕೊಳಕತ್ತೀನಿ ನೋಡ್ರಿ ಉದುರು ಉದುರ. ಸೊ ಈ ಥರ ಉದುರು ಉದುರು ಬಿಡಿಸ್ಕೊಂಡ್ರೆ ಚಂದಾಗ ಕಾಂದಾ ಬಜ್ಜಿ ನಮ್ಮ ಪದ್ರ ಪದರಾಗಿ ಇಲ್ಲಿ ಚಲೋ ಬರ್ತಾವ್ರಿ. ಇಲ್ಲಿಕಂದ್ರೆ ಒಂಥರ ಗುಂಡು ಗುಂಡಕ್ಕೆ ನಾವು ಹೆಂಗೆ ಉಳ್ಳಾಗಡ್ಡಿ ಬಜ್ಜಿ ಗುಂಡು ಬಜ್ಜಿ ಮಾಡ್ತೀವಲ್ಲ ಆ ಥರ ಆಗ್ತೈತಿ. ನಾಲ್ಕು ಉಳ್ಳಾಗಡ್ಡಿ ಅದ ನೋಡ್ರಿ ಇವು. ನಾವು 4 ಮಂದಿ ಇರೋದ್ರಿಂದ 4 ಉಳ್ಳಾಗಡ್ಡಿ ಹಾಕಿ ನಾನು ಫ್ರೆಂಡ್ಸ. ಇದಕ್ಕೇನೈತ್ರಿ ಧಾರಾಳವಾಗಿ ಕೊತ್ತಂಬರಿನ ಕಟ್ ಮಾಡಿ ನೋಡ್ರಿ, ಇಷ್ಟ ಅಷ್ಟ ಅಂತ ಏನಿಲ್ಲ. ಸೊ ಇದಕ್ಕೆ ಚಲೋತ್ನಾಗ ಕೊತ್ತಂಬರಿ ಹಾಕೊಳಮ್ರಿ, ಟೇಸ್ಟ್ ಬರ್ತೈತ್ರಿ ಫ್ರೆಂಡ್ಸ. ಸೊ ಹಾಗಾಗಿ ಕೊತ್ತಂಬರಿ ಹಾಕೊಳೋದ್ರಿಂದ ರುಚಿ ಬರೋದ್ರಿಂದ ಸ್ವಲ್ಪ ನಾನು ಹೆಚ್ಚಿಗೆನೇ ಹಾಕೊಂಡು ನೋಡ್ರಿ. ಇದಕ್ಕೇನೈತ್ರಿ ಸದ್ಯಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು ಅರ್ಶಿನ ಪುಡಿ ಹಾಕೊಳಕತ್ತೀನಿ ರೀ. ಜೊತೆಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ರೀ. ಹಸಿಮೆಣ್ಸಿನ್ಕಾಯಿ ನನ್ನ ಬಲ್ಯಾಕ ಪೇಸ್ಟ್ ಐತಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತೀನಿ. ನಿಮ್ಮ ಬಲ್ಯಾಕ ಮೆಣ್ಸಿನ್ಕಾಯಿ ಇದ್ವಪ್ಪ ಅಂತಂದ್ರೆ ನೀವು ಕಟ್ ಮಾಡಿ ಹಾಕೋಬೋದು.
नाही खाल्लं.
ಇದಕ್ಕೆ ಸದ್ಯಕ್ಕೆ ಉಪ್ಪು ಹಾಕೊಂಡಂಬ್ರಿ. ಸದ್ಯಕ್ಕೆ ತ್ಯಾವ ತ್ಯಾವ ಅನ್ಸಕತ್ತೈತ್ರಿ ಕೈ ನನಗೆ, ಹಾಗಾಗಿ ಕಂಫರ್ಟಬಲ್ ಅನ್ಸಲ್ಲಾಗೈತಿ. ಜೊತೆಗೆ ನಮ್ಗೆ ಮತ್ತು ಹಸಿಮೆಣ್ಸಿನ್ಕಾಯಿನೂ ಹಾಕಿ ನೋಡ್ರಿ, ಮ್ಯಾಗ ಒಂದು ಸ್ವಲ್ಪ ಕೆಂಪು ಖಾರನೂ ಕೂಡ ಹಾಕೊಳಕತ್ತೀನಿ ನಾನು ಈ ಸದ್ಯಕ್ಕೆ. ಸ್ಪೈಸಸ್ಸಾಗಿ ಚಂದ ರುಚಿಯಾಗಿ ಬರ್ತೈತ್ರಿ. ನಮ್ಮ ಮನೆ ನಾವು ಖಾರ ಉಣ್ತೀವಿ, ನಿಮ್ಮ ಮನೆ ನಿಮ್ಮ ಖಾರಕ್ಕೆ ತಕ್ಕಂಗೆ ನೀವು ನೋಡಿ ಹಾಕ್ಕೋಬೇಕಾಗ್ತದೆ. ಇಲ್ಲಿಕಂದ್ರೆ ಹಸಿಮೆಣ್ಸಿನ್ಕಾಯಿ ಉಣಂಗಿಲ್ಲ ಅನ್ನೋರು ಸ್ಕಿಪ್ನು ಕೂಡ ಮಾಡ್ಕೋಬೋದು. ಈಗ ಇದಕ್ಕೆ ಅಜ್ವಾನ ನೋಡ್ರಿ, ಅಜ್ವಾನ ಕೈಲಿ ತಿಕ್ಕಿ ಹಾಕೊಳೋದ್ರಿಂದ ಘಮ ಬರ್ತೈತ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾನು ಕೂಡ ಹಾಕೋತೀನಿ ರೀ, ಜಾಸ್ತಿ ಇಲ್ಲ, ಸುಮ್ಮನೆ ಲೈಟಾಗಿ ಹಾಕೋಣಮು. ಈಗ ಇದನ್ನೆಲ್ಲನೂ ಕೂಡ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳೋಣ್ರಿ. ಸೊ ಇದು ಬೆಳ್ಳುಳ್ಳಿ ನೋಡ್ರಿ, ಕೆಂಪು ಖಾರದಂದು ಏನು ಅನ್ಕೊಳಬೇಡ್ರಿ, ಬಿರುಸಾಗೈತದು. ಸೊ ಇದನ್ನೆಲ್ಲನೂ ಸದ್ಯಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿವಪ್ಪ ಅಂದ್ರೆ ಬೆಳ್ಳುಳ್ಳಿ ಒಳಗಿನ ನೀರಿನ ಅಂಶ ಬಿಡ್ತೈತೆ ನೋಡ್ರಿ. ಇದ್ರ ಸಾರಿ ಉಳ್ಳಾಗಡ್ಡಿ ಒಳಗಿನ ನೀರಿನ ಅಂಶ ಬಿಡ್ತೈತ್ರಿ. ನಮ್ಮ ಮೇನ್ ಅದೇ ನೋಡ್ರಿ. ಈ ಕಂದ ಬಜ್ಜಿಗೆ ಕಂದ ಪಕೋಡನು ಅನ್ಬೋದು ನೀವು. ಇದಕ್ಕೆ ಮೇನ್ ಏನಪ್ಪ ಅಂದ್ರೆ ಉಳ್ಳಾಗಡ್ಡಿನೇ ನೋಡ್ರಿ. ಹೆಸರಲ್ಲೇ ಕಂದ ಬಜ್ಜಿ ಕಂದ ಪಕೋಡ ಇರೋದ್ರಿಂದ ಈ ಉಳ್ಳಾಗಡ್ಡಿನೇ ಇದಕ್ಕೆ ಹೈಲೈಟ್ ಅಂತ ಹೇಳ್ಬೋದು ರೀ. ಇದು ಉಳ್ಳಾಗಡ್ಡಿಗೆ ರಾಜ್ಯ, ಉಳ್ಳಾಗಡ್ಡಿನೇ ರಾಣಿ ಅಂತ ಹೇಳ್ಬೋದು. ಸೊ ಇದು ಮಸ್ತಾಗಿ ಈಗ ಮಿಕ್ಸ್ ಆಗೈತೆ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಮತ್ತು ಖಾರ ಅಜ್ವಾನ ಎಲ್ಲ ಹಾಕಿರೋದ್ರಿಂದ ಫ್ಲೇವರು ಚೆನ್ನಾಗಿ ಬರತೈತ್ರಿ. ಈಗ ಸ್ಮೆಲ್ ಅಂತೂ ಘಮ ಘಮ ಅನ್ನಂಗೆ ಬರಕತ್ತೈತೆ ನೋಡ್ರಿ ಫ್ರೆಂಡ್ಸ. ಸೊ ಈ ಥರ ನಾವು ಮಾಡ್ಕೊಳೋದ್ರಿಂದ ಇದು ಸದ್ಯಕ್ಕೆ ನೀರು ಬಿಡತೈತೆ ನೋಡ್ರಿ. ನೋಡ್ರಿ ನೀರನ್ನೇ ಹಾಕಿಲ್ಲಿನ ನಾವು, ಇದು ಈಗ ನೀರು ಬಿಡತೈತಿ. ಈ ಸದ್ಯಕ್ಕೆ ಇದು ಕಡ್ಲೆ ಹಿಟ್ಟು ಹಾಕೊಳಮ್ರಿ. ಈ ಸದ್ಯಕ್ಕೆ ಇದಕ್ಕೆ ಕಡ್ಲೆ ಹಿಟ್ಟು ಹಾಕೊಂಡು ನೋಡ್ರಿ, ಚಂದಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳಮಂತ ಎಲ್ಲ ಕೋಟ್ ಆಗ್ತದ್ರಿ ಅದು ಕಂದಕ್ಕೆಲ್ಲ. ಸೊ ನೀರು ಹಾಕೊಳೋದ್ರಿಂದ ನಮ್ಗೆ ಇದು ಬೇಷಗ ಆಗಂಗಿಲ್ಲ ರೀ ಫ್ರೆಂಡ್ಸ. ಸ್ವಲ್ಪ ಆಮೇಲೆ ನೋಡಿ ಹಾಕ್ಕೊಳೋಣ, ಮೊದಲೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳೋಣ ರೀ ಫ್ರೆಂಡ್ಸ. ಕಂದ ಪಕೋಡ ಅಂತಂದ್ರೆ ಇದು ಉದುರು ಉದುರಾಗನೇ ಇರ್ಬೇಕು ರೀ, ಜಾಸ್ತಿ ನೀರಿನ ಅಂಶ ಇರಬಾರ್ದು ಇದಕ್ಕೆ. ಸೊ ಹಾಗಾಗಿ ನೋಡಿಕೊಂಡು ಹಾಕೊಳಮಂತ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಳೋಣ ಮೊದಲ. ಆಮೇಲೆ ನಮ್ಗೆ ಸ್ವಲ್ಪ ನೀರಿನ ಅಂಶ ಬೇಕಂದ್ರೆ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೋಬೋದು ರೀ. ನಿಮ್ಮ ಬಲ್ಯಾಕ ಅಕ್ಕಿ ಹಿಟ್ಟು ಅಂದ್ರೆ ಹಾಕೋರಿ ಫ್ರೆಂಡ್ಸ. ನನ್ನ ಬಲ್ಯಾಕ ಅಕ್ಕಿ ಹಿಟ್ಟಿಲ್ಲ, ಅದ್ರ ಬದಲು ನಾನು ಇನ್ನೇಗೇನು ಪಡ್ಡಿಗಂತೇಳಿ ಅಕ್ಕಿನ ರುಬ್ಬಿದ್ದೆ ನೋಡ್ರಿ, ಅದನ್ನ ನಾನಿವಾಗ ಚಲೋ ಹೊತ್ನ್ಯಾಗ ಅದನ್ನು ಹಿಟ್ಟನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳಮಂತ್ರಿ. ಇದನ್ನು ಒಂದೇ ಕೈ ಮೊಬೈಲ್ದ ಒಂದು ಹಿಡ್ಕೊಂಡಿನ್ರಿ, ಇನ್ನೊಂದು ಕೈಲಿ ಇದೆಲ್ಲ ಮಿಕ್ಸ್ ಮಾಡತ್ತೀನಿ. ಸೊ ಇದನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಇದಕ್ಕೆ ನಾನು ಧನಿಯಾ ಪೌಡರನ್ನ ಹಾಕೋಬೇಕಾಗಿತ್ತು ರೀ, ಅದು ನೆನಪಾಗಲಿಲ್ಲ ಲಗೂಟನೆ. ಸೊ ಈ ಟೈಮ್ದಾಗೂ ಹಾಕ್ಕೊಂಡು ನಾವು ಪೌಡ್ರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳಮ್ಮ. ನಿಮ್ಮ ಬಲ್ಯಾಕ ಪೌಡ್ರು ಇಲ್ಲ ಅಂತಂದ್ರೆ ನೀವೇನೈತಿ ಧನಿಯಾ ಇರುತ್ತೆ ನೋಡಿರಿ, ಧನಿಯಾ ಕಾಳಿದ್ರು ನೀವು ಅದನ್ನು ಸ್ವಲ್ಪ ಅಬ್ಡ ಜಬ್ಡ ಮಿಕ್ಸಿಯಲ್ಲಿ ಮಾಡಿಕೊಂಡು ಇಲ್ಲ ಕುಟ್ಕೊಂಡು ಕೂಡ ನೀವು ಅದನ್ನು ಹಾಕೋಬೋದು ರೀ. ಅದನ್ನು ಟೇಸ್ಟ್ ಚಲೋ ಕೊಡ್ತೈತಿ. ಎಲ್ಲ ತಿಂತಾ ಇರ್ಬೇಕಾದ್ರೆ ಬಾಯಲ್ಲೆಲ್ಲ ಅಜ್ವಾನ ಸಿಕ್ತಿದ್ರೆ ಅದು ಕೂಡ ಘಮ ಘಮ ಅನ್ನೋ ಫ್ಲೇವರ್ ಕೊಡ್ತೈತಿ. ನಾನೀಗ ಪೌಡ್ರನ್ನೇ ಹಾಕೊಂಡು ನೋಡಿರಿ. ಸೊ ಈಗ ನಮ್ಗೆ ಹಿಟ್ಟು ರೆಡಿ ಆಯಿತು ಸಖತ್ತಾಗಿ.
ಇದೇ ಥರ ಇರ್ಬೇಕು ನೋಡ್ರಿ, ನೀರು ನೀರು ಅನ್ನಂಗೆ ಇರಬಾರ್ದು. ಈ ಥರ ಇದ್ರೆ ನಮ್ಮ ಪಕೋಡ ಚಲೋ ಬರ್ತಾವೆ. ಸೊ ಈಗ ಎಣ್ಣೆ ಕಾಯಕ್ಕೆ ಇಡಮ್ರಿ. ಎಣ್ಣೆನ ಕರಿಯಕ್ಕೆ ಇಟ್ಟು ನೋಡ್ರಿ. ಸೊ ಈ ಥರ ಮೊದಲು ಒಂಚೂರು ಚೂರು ಹಪ್ಪಳ ಹಾಕಿದೆ ನಾನು. ಮಗಳಿಗೆ ಸದ್ಯಕ್ಕೆ ಹಪ್ಪಳ ಬೇಕಾಗ್ಯದಂತ್ರಿ. ತುಂಬ ದಿನ ಆಗೈತೆ ಮಮ್ಮಿ ಹಪ್ಪಳ ಕರಿ ಅಂತಂದು. ಹಾಗಾಗಿ ಮಗಳಿಗೋಸ್ಕರ ಈಗ ಮೊದಲ ಹಪ್ಪಳ ಕರ್ಕೊಂಬಿಡಮ್ರಿ, ಆಮೇಲೆ ವಡ ಬಿಡಕ್ಕೆ ಬರ್ತೈತಿ, ಇದು ಪಕೋಡ ಬಿಡಕ್ಕೆ ಬರ್ತದೆ ನೋಡ್ರಿ. ಸದ್ಯಕ್ಕೆ ಮಸ್ತಾಗಿ ಕ್ರಿಸ್ಪಿ ಆಗಿರುವಂಥ ಹಪ್ಪಳ ನನ್ನ ಮಗಳ ಸಂಬಂಧ ಕರ್ದಿ ನೋಡ್ರಿ. ಇವು ನಾನೇ ಮನ್ಯಾಗ ತಯಾರು ಮಾಡಿರುವಂಥ ಹಪ್ಪಳ. ಇವಾಗ ಸ್ನೇಹ ಬೇಕನ್ ಬೇಡ ಅಷ್ಟೆಲ್ಲ ನಾಟಕ ಮಾಡಿ ಮತ್ತೆ ಕರೆಸ್ಕೊಂಡು ಈಗ ಅಕ್ಕ ನೋಡ್ಕೊಂಡು ಕೂತ
ए पिलो जा रे खाली जा खा जा.
ತೋರಿ ನೀವು.
तो ಕೊಡು.
ಯಜಮಾನ್ರು ಬಂದಾರ್ರಿ ಸದ್ಯಕ್ಕೆ. ಬಜ್ಜಿ ಮಾಡ್ತೀನಪ್ಪು, ಮೊದಲಿಗೆ ಹಪ್ಪಳ ಬೇಕಾಗಿತ್ತಲ್ಲಪ್ಪ.
पहिला पापड खावा.
ಹ್ಞೂ, ಸಮಾಧಾನ ಆಯಿತು ಆಯಿತು.
ಕೊಡು, ಹಾ ಕೊಡು.
ಈಗ ನೋಡ್ರಿ ಫ್ರೆಂಡ್ಸ, ಪಕೋಡನ ಬಿಡಮಂತ್ರಿ. ಹಿಟ್ಟೆಲ್ಲ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಹಂಗೆ ದಮ್ ದಮ್ ಬಿಡಬಾರ್ದ್ರಿ ಫ್ರೆಂಡ್ಸ್, ಸ್ವಲ್ಪ ಉದುರು ಉದುರು ಉದುರಾಗಿನೇ ಬಿಡಮು. ಅಂದ್ರೆ ಚಂದ ಹೊರಗಡೆ ನಮ್ಗೆ ಯಾವ ಥರ ಪಕೋಡ ಸಿಗ್ತಾವೆ ನೋಡ್ರಿ, ಅದೇ ಥರನ ಬರ್ತಾವೆ ನಮ್ಗೆ. ಗಂಟು ಗಂಟು ಆಗಂಗೆ ಮಾಡಬಾರ್ದು, ಸ್ವಲ್ಪ ಬಿಡಿ ಬಿಡಿಯಾಗಿ ಉದುರು ಉದುರಾಗಿರೋ ಥರನೇ ತೊಗೊಳುವಾಗನೇ ಅದೇ ಇದ್ರೊಳಗೆ ತೊಗೋಬೇಕ್ರಿ. ಚೆನ್ನಾಗಿ ಇದಾತಾವು. ನಾನು ಮೀಡಿಯಮೇ ಇಟ್ಕೊಂಡೀನಿ ರೀ ಸದ್ಯಕ್ಕೆ ಉರಿ. ಒಮ್ಮೆ ಜೋರು ಇಟ್ಟರೆ ಕಪ್ಪಗಾಗಿ ಒಂಥರ ಸ್ಮೆಲ್ ಬಂದಂಗೆ ಆಗ್ಬಿಡ್ತಾವು, ಟೇಸ್ಟನೇ ಹೋಗ್ಬಿಡ್ತ್ರಿ. ಸೊ ಹಾಗಾಗಿ ಮೀಡಿಯಮ್ ಉರಿಯೊಳಗೆ ಇಟ್ಕೊಂಡೆ ನಾನೀಗ ಪಕೋಡನ ಮಾಡ್ತಾ ಇರುವಂಥದ್ದು. ಸ್ವಲ್ಪ ಎಣ್ಣೆ ಹಾಕಿ ನನ್ನ ಕಡೆಗೆ ಜಾಸ್ತಿ ಹಾಕಿಲ್ಲ ರೀ. ಜಾಸ್ತಿ ಹಾಕಿದ್ರೆ ಉಳ್ಬಿಡ್ತ, ಮತ್ತು ಅದನ್ನು ಒಮ್ಮೆ ಯೂಸ್ ಮಾಡೋಕೆ ಫ್ರೆಶ್ ಅನ್ಸೋದೇ ಇಲ್ಲರಿ ನನಗೆ. ಹಾಗಾಗಿ ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕಿ ಫ್ರೈ ಮಾಡತ್ತೀನಿ ರೀ. ಜಾಸ್ತಿ ಹಾಕಿದ್ರೆ ಲಘುಟ ಎಲ್ಲ ಫ್ರೈ ಮಾಡ್ಕೋಬೋದು, ಸ್ವಲ್ಪ ಹಾಕಿನಲ್ಲ, ಹಾಗಾಗಿ ಒಂದು ನಾಲ್ಕೈದು ಬ್ಯಾಚ್ನೊಳಗೆ ನಾ ಮಾಡ್ಕೋತೀನಿ ನೋಡಿರಿ. ಎಲ್ಲೆಲ್ಲಿ ಪಕೋಡ ಹಾಕಕ್ಕೆ ಸಂದೆ ಐತಿ ಅಲ್ಲಲ್ಲೆಲ್ಲ ಹಾಕ್ಕೊಳತ್ತೀನಿ. ಈಗ ಇದು ಸದ್ಯಕ್ಕೆ ಲೈಟ್ ಉರಿಯೊಳಗನೆ ಇದು ಫ್ರೈ ಆಗ್ಬೇಕು ನೋಡಿರಿ. ಫ್ರೈ ಆಗಲ್ರಿ ಇದು ಚಂದಾಗ, ಚಲೋತ್ನ್ಯಾಗ ಫ್ರೈ ಆಗಲಿ. ಈಗ ನೋಡಿರಿ ಸ್ವಲ್ಪ ಫ್ರೈ ಆದಂಗೆ ಆಕತ್ತದ ನೋಡಿರಿ. ಇವಾಗ ಏನು ಮಾಡೋಣ ಅಂತಂದ್ರೆ ಒಳಗೆ ಹಾಕೊಂಬಿಡಮ್ರಿ. ಎಲ್ಲ ಬಿಟ್ಕೊಂತಾವ್ರಿ ಈ ಸದ್ಯಕ್ಕೆ ಒಳಗೆ ಹಾಕೊಳಮ್ ನೋಡಿರಿ. ಚಲೋ ಹೊತ್ನ್ಯಾಗ ಕರ್ಕೊಳಮಂತ್ರಿ ಸದ್ಯಕ್ಕೆ. ಫಸ್ಟ್ನೇ ಬ್ಯಾಚಲ್ರಿ ಸ್ವಲ್ಪ ಕೆಳಗೆ ಅಂಟ್ಕೊಂಡಂಗೆ ಆಗಿರ್ತಾವೆ. ಸೆಕೆಂಡ್ ಬ್ಯಾಚಿಗೆಲ್ಲ ಮತ್ತು ಅಂಟ್ಕೊಳಂಗಿಲ್ಲ ಏನಿಲ್ಲ ರೀ, ಚಂದಾಗ ಬರ್ತಾವೆ. ಹಿಂಗತ್ತೆ ಒಳಸಿ ಒಳಸಿ ಹಾಕೊಂಬಿಡಮಂತ ಈ ಸದ್ಯಕ್ಕೆ. ಇದರ ಆವಾಜ್ ಕಮ್ಮಿ ಮಾಡ್ರಿ ಮೊಬೈಲ್ದು. ಅವ್ರ ಪಪ್ಪ ಬಂದ್ರೆ ಅವ್ರ ಪಪ್ಪನ ಮೊಬೈಲ್ ಹಿಡ್ಕೊಂಡು ಕೂತು ಬಿಡ್ತಾರೆ ನಮ್ಮ ಹುಡುಗರು, ಕೇಳಂಗಿಲ್ಲ ಬ್ಯಾಡ ಅಂದ್ರೆ.
मोबाईल आवाज कमी करा.
ಅದು ಹಾಡ ಅದು ಬರ್ತದಲ್ಲ, ನಮ್ಗೆ ಚಾನಲಿಗೆ ಪ್ರಾಬ್ಲಮ್ ಆಗಬಾರ್ದು, ಕಾಪ್ರೇಟ್ ಅದು ಬರೋ ಚಾನ್ಸ್ ಇರುತ್ತೆ ನೋಡಿರಿ. ಸೊ ಹಾಗಾಗಿ ಉಲ್ಟಾ ಸಲ್ಟಾ ಮಾಡಿ ಇವನ್ನ ಇದೇ ಮೀಡಿಯಮ್ ಉರಿಯೊಳಗೆ ಫ್ರೈ ಮಾಡ್ಕೊಳಮ್ರಿ.
ನೋಡಿರಿ ಫ್ರೆಂಡ್ಸ, ಈ ಥರ ಇವು ಚಲೋ ಹೊತ್ನ್ಯಾಗ ಕ್ರಿಸ್ಪಿಯಾಗಿ ಫ್ರೈ ಅದು ನೋಡಿರಿ. ಇವನ್ನೇನೈತಿ ಒಂದು ಬೌಲ್ದಾಗ ತೊಗೊಂಬಿಡ್ತೀನಿ ನೋಡಿರಿ. ಸದ್ಯಕ್ಕೆ ನಮ್ಗೆ ತುಂಬಾ ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ನಾ ಅಕ್ಕಿ ಹಿಟ್ಟು ಹಾಕೋರಿ. ಅಕ್ಕಿ ಹಿಟ್ಟು ನನ್ನ ಬಲ್ಯಕ್ಕೆ ಇರಲಿಲ್ಲ, ಯಾಕಂದ್ರೆ ಇದು ಸಡನ್ನಾಗಿ ಪ್ಲ್ಯಾನ್ ಆಗಿರುವಂಥದ್ದು ಪಕೋಡ ಮಾಡ್ಬೇಕಂತೇಳಿ. ಸೊ ಹಾಗಾಗಿ ನಾನು ಹೆಂಗೂ ಇದು ಮಿಕ್ಸಿ ಮಾಡಿದಿತ್ತು ನೋಡಿರಿ, ಅದನ್ನ ಹಾಕೀನಿ. ಟೇಸ್ಟ್ ಹೆಂಗೆ ಬರುತ್ತಂತೇಳಿ ಯಜಮಾನ್ರು ಕೇಳೋಣಂತ. ಸೊ ಇಲ್ಲಿ ನೋಡಿರಿ, ಇದ್ರೊಳಗೆ ಹಾಕ್ಕೊಂಡಿನಿ. ಈಗ ಇದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ ರೀ. ಹಸಿಮೆಣ್ಸಿನ್ಕಾಯಿನ ಈ ಥರ ಮುಂದೆ ಚೂಟ್ಕೊಂಡಿನಿ. ಚೂಟ್ಕೊಂಡು ಈಗ ಇದಕ್ಕೆ ಹಾಕೊಳಮಂತ್ರಿ. ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೊಳಮಂತ ಚಲೋ ಹೊತ್ನ್ಯಾಗ. ದೂರ ಸರ್ದೀನಿ ರೀ ನಾ, ಟಪ್ ಟಪ್ ಅಂತ ಸಿಡಿತಿರ್ತಾವಲ್ಲ ಅವು, ಅದಕ್ಕಂತೇಳಿ. ಅವು ಅದ್ರ ಮ್ಯಾಗ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಾಕ್ಯಾರ ಇನ್ನೂ ಚಲೋ ಹೊತ್ನ್ಯಾಗ ಟೇಸ್ಟ್ ಬರುತ್ತೆ ರೀ. ಬಜ್ಜಿ ಜೊತೆಗೆ ಸ್ವಲ್ಪ ಮಿರ್ಚಿ ಕಡ್ಕೊಂಡು ತಿಂದ್ರೆ ಸಖತ್ ಟೇಸ್ಟ್, ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತದೆ ರೀ. ಸೊ ಹೇಳಿದ್ನೆಲ್ಲ ಟಪ್ ಟಪ್ ಸಿಡಿತದಂತೇಳಿ, ಅದಕ್ಕಂತೇಳಿ ಮತ್ತು ಸ್ವಲ್ಪ ದೂರ ಸರ್ದೆ ನೋಡ್ರಿ ನಾನು ಈ ಸದ್ಯಕ್ಕೆ. ತಕ್ಕೊಂಬಿಡಮ್ರಿ ಇದನ್ನು. ಸೊ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿ ನೋಡ್ರಿ. ಇದಕ್ಕೆ ಒಂಚೂರು ಮ್ಯಾಗ ಉಪ್ಪು ಉದ್ರಿಸಂಬ್ರಿ, ಅಂದ್ರೇ ರುಚಿ ಹಸಿಮೆಣ್ಸಿನ್ಕಾಯಿ, ಇಲ್ಲಿಗೆ ರುಚಿ ಬರಲ್ಲ. ನೋಡ್ರಿ, ಈ ಥರ ಹಸಿಮೆಣ್ಸಿನ್ಕಾಯಿಗೆ ಉಪ್ಪು ಉದುರಿಸಿ. ಡೆಕೋರೇಷನ್ ಅಂತ ಏನಿಲ್ಲ ಬಿಡ್ರಿ, ಇಮಿಡಿಯೇಟ್ಲಿ ತಿಂತೇವು. ಸೊ ಒಬ್ರು ವಿಡಿಯೋ ಮಾಡೋರು ಇರ್ಬೇಕು ರೀ, ಒಬ್ರು ರೆಸಿಪಿ ಮಾಡೋರು ಇರ್ಬೇಕು. ಅಂದ್ರೇ ಅದು ಪಟಕ ನಂಗೆ ಚಂದಾಗ ಹೆಂಗೋ ತಲೆ ಓಡಿಸಿ ಮಾಡ್ಬೋದು. ವಿಡಿಯೋ ಮಾಡೋದನ್ನು ನಾನೇ, ಡೆಕೋರೇಷನ್ ಮಾಡೋದನ್ನು ನಾನೇ. ಸೊ ಹಾಗಾಗಿ ಸ್ವಲ್ಪ ನನಗೆ ಲೇಟ್ ಆಗುತ್ತೆ ನೋಡಿರಿ. ಸೊ ಕಂದ ಪಕೋಡ ರೆಡಿ ಆಯಿತು. ಯಜಮಾನ್ರಿಗೆ ಕೊಡೋಣ ಬರ್ರಿ. ತಿಂದು ಹೇಳ್ರಿ ಹಂಗೆ ರುಚಿ ಹಂಗಾಗ್ಯದಂತೇಳಿ.
ಸರಿ.
ನಾ ಡೆಕೋರೇಷನ್ ಮಾಡಿದ್ದೆಲ್ಲ ಇದು ಮಾಡಿದ್ರಿ ನೀವು. ಏ ಪಿಲೆ ಜರ ಆವಾಜ್ ಕಮ್ಮಿ ಮಾಡ್ಜರ, ಕ್ರಿಸ್ಪಿ ಕ್ರಿಸ್ಪಿ ಮುರಿ ಜರ ಕೈಯಾಗ ಆವಾಜ್ ಹಂಗೆ ಬರುತ್ತೆ ನೋಡೋಣ. ಮುರಿರಿ.
ಬಕೆಟ್ ಕಾಕಿಲಿ
ಕ್ರಿಸ್ಪಿ ಕುರುಮ್ ಕುರುಮ್ ಅಂದಿಲ್ಲ ಏನು ಬಾಯಾಗ?
ಆಗ್ಯಾವಲ್ಲ.
ಆಗ್ಯಾವ.
ಹ್ಞೂ.
ಬಕ್ಕಾಕಿಲಿ
ನೋಡ್ರಿ ನಿಮ್ಗೆ ಆವಾಜ್.
ಏ ಕಾಕಿಲಿ.
ಆವಾಜ್ ಕೇಳಿದ್ರೆ ಗೊತ್ತಾಗ್ತಿರ್ಬೋದ.
ಹ್ಞೂ.
ಹೆಂಗಾಗ್ಯಾವ್ರಿ?
ಮಸ್ತ್ ಆಗ್ಯಾವ.
ಸೂಪರಾ?
ಸೂಪರ್.
ಅಮ್ಮವ್ವ ಇನ್ನೂ ಸ್ವಲ್ಪ ಸಣ್ಣ ರೇಟ್, ಇನ್ನೂ ಜರ ಕ್ರಿಸ್ಪಿ ಆಗಂಗೆ ಕರೀಲಿ.
ಹ್ಞೂ, ಖಡಕ್ ಮೇಡಮ್.
ಇನ್ನೂ ಕಡಕ್ ಮಾಡಲಿ ರೀ.
ಹ್ಞೂ.
ಫಸ್ಟ್ ಬ್ಯಾಚ್ ಅಲ್ರಿ. ಅಂದರೂ ಟೇಸ್ಟ್ ಹೆಂಗಾಗ್ಯಾವಪ್ಪ?
ಚಲೋ ಆಗ್ಯಾವ.
ಚಲೋ ಆಗ್ಯಾವ? ಅವ್ರು ಚಲೋ ಆಗ್ಯಾವ ಅಂದ್ರೆ ನಮಗಂತೂ ಹಿಡಿಯೋದಾಗಲ್ರಿ, ಅಷ್ಟು ಖುಷಿ ಆಗತ್ತೆ. ಏ ನೋಡಿ ಖಾರ ಐತಂತ ತಿನ್ಬೇಡ.
ಈಗ ಸದ್ಯಕ್ಕೆ ನೋಡ್ರಿ, ನಾನು ಪಟ ಪಟ ಎಲ್ಲ ಪಕೋಡನ ಹಾಕಿಬಿಡ್ತೀನಿ. ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಕರಿಬೇಕ್ರಿ. ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಕರೆದ್ರೆ ಅಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಫ್ರೈ ಮಾಡ್ಕೊಂಡ್ರೆ ಕ್ರಿಸ್ಪಿ ಆಗ್ತಾವ್ರಿ, ಕುರುಮ್ ಕುರುಮ್ ಅನ್ನಂಗ. ನಂಗೆ ಈ ಥರ ಪಕೋಡ ಜಾಸ್ತಿ ಇಷ್ಟ ಆಗ್ತಾವ್ರಿ. ನಮ್ಮ ಊರ್ ಕಡೆ ಎಲ್ಲ ಸಿಗ್ತಾವ ಜಾಸ್ತಿ. ಇಲ್ಲಿ ನಾನು ನೋಡೇ ಇಲ್ಲ. ಯಾವಾಗೊಮ್ಮೆ ಅದಕ್ಕೆ ಏನೋ ತರಕ್ ಹೋಗಿದ್ವಿ, ಕಲ್ರಿ ಗ್ರಾನೈಟ್ ಕಲ್ ತರಕ್ ಹೋಗಿದ್ವಿ ನಾವು. ಆ ಟೈಮ್ದಾಗ ಅಲ್ಲಿದ್ದು, ಬಟ್ ಅಲ್ಲಿ ಏರ ಸರಿ ಇಲ್ಲ, ಅಲ್ಲಿ ಏನೋ ಬ್ಯಾಡ್ ಬಿಡು, ನಾನ್ ವೆಜ್ ಅದೆಲ್ಲ ಮಾಡ್ತಾರಲ್ಲಿ ಅಂತ ಹಂಗ ಬಿಟ್ಟು ಬಂದ್ವಿ. ಬಟ್ ಈ ಕಡೆ ಎಲ್ಲ ಬಾಳೆ ವೇಸ್ದಾಗ ಅದೆಲ್ಲ ಕಾಂದ ಬಜ್ಜಿ ಪಕೋಡ ಕಡಿಮೆನೇ ರೀ ಸಿಗುವಂಥದ್ದು. ಯಾರಿಗಾದ್ರೂ ಸೊಲ್ಲಾಪುರದವ್ರನ್ನವ್ರು ಇದ್ರಂದ್ರೆ ಎಲ್ಲಿ ಸಿಗ್ತಾವ ಹೇಳ್ರಿ ನೋಡ. ಭಾಳ ರುಚಿ ಇರ್ತಾವ್ರಿ ಫ್ರೆಂಡ್ಸ ನಿಜವಾಗ್ಲೂ. ಬಟ್ ನಮಗೆ ಅಲ್ಲಿ ಹೊರಗೆ ಸಿಕ್ಕಿಲ್ಲ ಅಂತೇಳಿ ಈಗ ಮನ್ಯಾಗ ಮಾಡ್ಕೊಂಡು ತಿನ್ನೋದು ನೋಡ್ರಿ. ಸಿಕ್ಕಿಲ್ಲ ಅಂದ್ರೆ ನಾವು ಹೆಣ್ಮಕ್ಳು ಅದೀವ್ರಾ, ಎಲ್ಲ ರೆಸಿಪಿನೂ ಈಗ ಎಲ್ಲದ ರೀತಿಯಿಂದನೂ ನಮ್ಗೆ ನೋಡಿ ಕಲ್ಕೊಳಕ್ಕೆ ಒಂದು ಯೂಟ್ಯೂಬ್ ಅನ್ನೋದು ಒಂದು ಆಪ್ಷನ್ ಬಂದೈತ್ರಿ. ಹಾಗಾಗಿ ನಾವು ಆರಾಮ್ಸೆ ಮಾಡಿಕೊಂಡು ಒಂದ್ಸರಿ ಎರಡು ಸರಿ ಕೆಡ್ಬೋದು, ಮೂರನೇ ಸರಿಗಾರ ಚಲೋತ್ನಾಗ ಬರ್ತೈತಿ ನೋಡ್ರಿ. ಈಗ ತಿಂದಿಲ್ಲ ಗೊತ್ತಿಲ್ಲ ಬರಂಗಿಲ್ಲ ಅನ್ನೋ ಥರನೇ ಇಲ್ಲ ಈ ಸದ್ಯಕ್ಕೆ. ಸಿಂಪಲ್ ಆಗಿ ಮೊದಲ ಸ್ವಲ್ಪ ಪ್ರಮಾಣದಾಗ ಮಾಡಿಕೊಂಡು ನಾವು ಆಮೇಲೆ ಜಾಸ್ತಿ ಪ್ರಮಾಣದಾಗ ಪರ್ಫೆಕ್ಟ್ ಆದ್ಮೇಲೆ ಕಲ್ಕೋಬಹುದು. ಬಟ್ ಇದು ಹಳೆ ಮನೆಗಿದ್ದಾಗ ಮಾಡಿದ್ದೀನಿ ರೀ ಒಂದ್ಸರಿ ಲಾಕ್ಡೌನ್ ಟೈಮ್ದೊಳಗಿದು ಕಾಂದ ಪಕೋಡನ. ಅದಾದ್ಮೇಲೆ ಕಾಂದ ಬಜ್ಜಿನೇ ಮಾಡ್ತಿದ್ವಿ ನಾವು, ಗುಂಡು ಬಜ್ಜಿನೇ ಜಾಸ್ತಿ ಮಾಡ್ತಿದ್ವಿ. ಈಗಂತೂ ಎಣ್ಣೆದು ದಿನಸ ಸ್ವಲ್ಪ ಕಡಿಮೆನೇ ಮಾಡೀವಿ. ಇವಾಗ ಮಳೆ ಬರಾಗ ಇಂಥದ್ದೆಲ್ಲ ಕುರುಮ್ ಕುರುಮ್ ಅನ್ನಂಗೆ ತಿನ್ಬೇಕಂತ ಜಾಸ್ತಿ ಬಾಯಿ ರುಚಿ ಬೇಡ್ತದ ನೋಡ್ರಿ. ಹಾಗಾಗಿ ನೀವು ಈ ಥರ ಮಾಡ್ಕೋರಿ. ಇದ್ರ ಜೊತೆ ಸಾಸುನು ಇದ್ರೂ ಮಸ್ತ್ ಆಗುತ್ತೆ ರೀ. ಸಾಸು ಮತ್ತು ಇಲ್ಲಿಕಂದ್ರೆ ಮ್ಯಾಗ ಇದ್ರ ಮ್ಯಾಗ ಲಿಂಬೆಹಣ್ಣಿನ ರಸ ಹಿಂಡ್ಕೋಬೇಕ್ರಿ.
ತೊಂಬೋಗು ತೊಂಬೋಗು.
ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಉಳ್ಕೊಂಡು ರೀ, ಅದ್ರ ಮ್ಯಾಗ ಉಳ್ಳಾಗಡ್ಡಿ ಹೊಳ್ಕೊಳ್ಳೇನಾ?
ಆದಲ್ಲಿ.
ಹಾಂ, ಇದು ತೊಗೊಂಬೋಗ್ ಅಪ್ಪಪ್ಪ ಉಳ್ಳಾಗಡ್ಡಿ ಬೇಡಕತ್ತಾರನ ಅಲ್ಲೇ ಅಲ್ಲೇ ಹೊಳ್ಕೋರಿ ಅಂದ್ರೆ ಅವ್ರಿಗೆ ತಿಂತಾರ ಅವರೆಲ್ಲ ಗೊತ್ತೈತ್ರಿ ಅವ್ರಿಗೆ ಯಾವ್ದಕ್ಕೆ ಏನು ಜೋಡಿಸ್ಬೇಕಂತೇಳಿ. ಈಗ ನೋಡ್ರಿ, ಕಾಂದ ಪಕೋಡ ಇದ್ರೂ ಇದ್ರ ಮ್ಯಾಗ ಉಳ್ಳಾಗಡ್ಡಿ ಬೇಕ್ರಿ. ಅವ್ರ ನಾ ಕೇಳೋಕ ಆಕಿ ಚಾಕು ತೊಗೊಂಡು ಹೋಗೋಕ ಎಲ್ಲ ಒಂದ ಕೂಡಿತ್ ನೋಡ್ರಿ. ಸದ್ಯಕ್ಕೆ ಬಡ ಬಡ ಒಂದ್ 2-3 ಬ್ಯಾಚ್ ಆಗ್ತಾವ ನೋಡ್ರಿ. ಸೊ ಇವನ್ನ ಪಕೋಡ ತಿಂದು ಮ್ಯಾಗ ಇಷ್ಟು ಅನ್ನ ಸಾರು ಊಟ ಮಾಡಿದ್ರ ಹೊಟ್ಟೆ ತುಂಬ್ತದ ನೋಡ್ರಿ ಲೈಟಾಗಿ ರಾತ್ರಿ ಟೈಮ್ದೊಳಗೆ. ಇವು ಮಸ್ತ್ ಇದು ಎರಡನೇ ಬ್ಯಾಚು ಮಸ್ತ್ ಬಂದಾವ್ರಿ ಕೆಂಪಗ. ಎಣ್ಣೆ ಚಲೋತ್ನಾಗ ಕಾದಿತ್ತು, ವಿಡಿಯೋ ಲೆಂತಿ ಆಗುತ್ತಾ. ಬರ್ರಿ, ಅವರು ತಿಂದರು ಹಪ್ಪಳ, ಅಪ್ಪ ಮಕ್ಕಳೆಲ್ಲ ಸೇರಿ ತಿಂದಾರ.
ಹ್ಞೂ.
ಲಾಸ್ಟ್ ಒಂದು ಬ್ಯಾಚ್ ಉಳ್ದಿತ್ತು ನೋಡ್ರಿ. ಸ್ವಲ್ಪ ಜೋರು ಇಟ್ಬಿಟ್ರಿ, ನಾ ಕೈ ತೊಗೊಂಬರಕ್ಕೆ ಹೋಗಿದ್ದೆ ಯಜಮಾನ್ರು. ಗ್ಯಾಸ್ ಜೋರು ಇಟ್ರೆ ಹಂಗೆ ಸ್ವಲ್ಪ ಕಪ್ಪದಂಗೆ ಅನ್ಸಾವು, ಬಟ್ ಟೇಸ್ಟ್ ಅಂತೂ ಚಲೋ ಇರ್ತಾವೆ. ಬಿಸಿ ಬಿಸಿ ಪಕೋಡ, ಸೈಡಿಗೆ ಅನ್ನ ಸಾರು ಮಸ್ತ್ ಅನ್ಸತ್ತೆ ನೋಡ್ರಿ ಫ್ರೆಂಡ್ಸ.
ತೋರೋ.
ತಗೋರಿ ನನ್ನ ನಾಲ್ಕು ನೀವು.
ನಾ ಮನೆ ಕೂಡ ತೋತ್ ನೀ ತಗೋ, ನಿನ್ ತಾಟ್ನಾಗ ಎತ್ತಿ ತಿಂತೀನಿ ತಗೋ.
ಸಾಸ್ ಇದ್ರೆ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಇದಕ್ಕೆ ಮ್ಯಾಗ ಬೇಕಾದ್ರೆ ಕರಿಬೇವನ್ನ, ಹಸಿಮೆಣ್ಸಿನ್ಕಾಯಿನ ಎಣ್ಣೆ ಫ್ರೈ ಮಾಡಿನೂ ಕೂಡ ಹಾಕ್ಬೋದು. ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ. ಈ ಥರ ಉಳ್ಳಾಗಡ್ಡಿ ಜೊತೆಗೆ ನೋಡ್ರಿ, ತಿನ್ನಕ್ಕಂತೂ ಭಾಳ ರುಚಿ ಆಗುತ್ತೆ ನೋಡ್ರಿ. ಬೇಸರ ಆಗಿರ್ತೈತಿ ಸಾಯಂಕಾಲ ಟೈಮ್ದಾಗ, ಯಜಮಾನ್ರು ಮಕ್ಕಳು ಸಾಲಿಂತ ಬರ್ತಾರ, ಡ್ಯೂಟಿಯಿಂದ ಬರ್ತಾರ, ಮಳೆಗಾಲ ಐತಿ, ಚಳಿ ಇರ್ತೈತಿ. ಪಟಕ್ಕಂತ ಉಳ್ಳಾಗಡ್ಡಿ ಇತ್ತಂದ್ರೆ ನೀವು ಲಗೂಟ ಮಾಡ್ಕೊಂಬಿಡ್ಬೋದು. 5ರಿಂದ 10 ನಿಮಿಷ ಒಳಗೆ ಮಾಡ್ಕೊಂಬಿಡ್ಬೋದು. ಖಂಡಿತ ಗೊತ್ತಿದ್ರು ಒಂದೊಂದು ಸರಿ ಐಡಿಯಾ ಬರಲ್ರಿ ಈ ಥರ ಮಾಡ್ಬೇಕಂತೇಳಿ. ವಿಡಿಯೋ ನೋಡಿ ನಿಮ್ಗೆ ಐಡಿಯಾ ಬಂದಿರ್ತೈತಿ. ಯಾರು ಮಾಡ್ಕೋತೀರಿ, ಹೆಂಗೆ ಬಂದವು ಅಂತೇಳಿ ಕಮೆಂಟ್ ಮಾಡಿರಿ, ನಾವು ಊಟ ಮಾಡ್ತೀವಿ. ಊಟ ಅದೆಲ್ಲನೂ ಕೂಡ ಆಯ್ತು ನೋಡ್ರಿ. ಸದ್ಯಕ್ಕೆ ಇದಕ್ಕೆ ಉಪ್ಪು ಮತ್ತು ಸೋಡಾ ಪುಡಿ ಹಾಕೀನಿ. ಮ್ಯಾ ಮುಚ್ಚಿಟ್ಬಿಡಮ್ರಿ. ಇದೇನು ಜಾಸ್ತಿ ಉಬ್ಬಲ್ಲ, ನಂಗೆ ಗೊತ್ತು, ಯಾಕಂದ್ರೆ ಥಂಡಿ ಇರೋದ್ರಿಂದ. ಸೊ ಇಷ್ಟೇ ಮ್ಯಾಗಿನ ತನಕ ಬಂದ್ರೆ ದೊಡ್ಡದಾಗೈತಿ ಸದ್ಯಕ್ಕೆ ರೀ. ಇದು ಹಿಟ್ಟು ಉಬ್ಬಲ್ಲ, ಹಂಗಾಗಿ ಇದ್ರ ಮ್ಯಾಗ ಮುಚ್ತೀನಿ. ಹಂಚನ್ನು ಬಿಸಿ ಮಾಡಿನೂ ಕೂಡ ಮ್ಯಾಗ ಡಬ್ಬೆ ಹಾಕ್ಬೇಕಾಗಿತ್ತು, ಜಾಸ್ತಿ ಉಬ್ತೈತ್ರಿ. ಬಟ್ ಇವಾಗ ಫುಲ್ ಬ್ಯಾಸ್ರದಂಗೆ ಆಗ್ಬಿಟ್ಟೈತ್ರಿ. ಹಂಗಂತೇಳಿ ಈಗ ಹಾಗೆ ಮುಚ್ತೀನಿ ನೋಡ್ರಿ ಫ್ರೆಂಡ್ಸ. ಎಷ್ಟು ಉಬ್ಬುತ್ತದ ಅಷ್ಟು ಉಬ್ಲೆನಂಗೆ ಆಗ್ಬಿಟ್ಟೈತಿ. ಅದೆಲ್ಲನೂ ನೋಡ್ರಿ, ಸಂಜೆ ಮಾಡಿ ನಾ ಕಸ ಹೊರಗೆ ಹಾಕಲ್ರಿ. ಸೊ ಇದೆಲ್ಲನೂ ಇಲ್ಲೇ ಒಂದು ತಾಟ್ನಾಗ ಈ ಥರ ಇಟ್ಕೊಂಡಿರ್ತೀನಿ, ಬೆಳಗ್ಗೆ ಹಾಕ್ತೀನಿ ನೋಡ್ರಿ.
इकडे ये माझ्यापाशी.
ಊಟ ಗೀಟ ಎಲ್ಲ ಆಯ್ತು. ಈಗ ಒಂಚೂರು ಕಸ. ಏ
मॅगी बघ ಬಾ, ಇಲ್ಲಿ ಬಾ ಮಕ್ಕೋ.
ಅವನಿಗೆ ಒಟ್ಟ ಕರೆಂಟ್ ಅಂದ್ರೆ ಅವನಿಗೆ ಒಟ್ಟ ಯಾವ್ದಕ್ಕೂ ಇದು ಇಲ್ಲ ನಿಮ್ಮ ಮಕ್ಕಳಿಗೆ. ಏನು ಫ್ಯಾನ್ ಹಚ್ಚನ್ರಿ ಅದು, ಅದೊಂದು ಸ್ವಲ್ಪ ಲೂಸ್ ಆಗೈತಿ ಸ್ವಿಚ್ ಹಾಕಲ್ಲಿ, ಅಲ್ಲಿ ಕೈ ಹಿಡಕ್ ಹೊಂಟ ನನ್ನ ಮಗ.
ಅಂತೀನಿ. नको नको, तू कर 2 मिनिट.
ಫ್ರೆಂಡ್ಸ, ಊಟ ಅದು ಎಲ್ಲಾನು ಕೂಡ ಆಯ್ತು ನೋಡ್ರಿ. ನನಗೆ ಈ ಥರ ತಲೆಗೆ ಅರ್ಬಿ ಕಟ್ಕೊಳ್ಲಿಕ್ಕಂದ್ರೆ ವೈನ್ ಆಗಲ್ಲ. ಸೊ ಅದು ಮೊನ್ನೆ ನಾ ಕಾಟನ್ ಯಾವಾಗಲೂ ಯೂಸ್ ಮಾಡ್ತಿದ್ದೆ ನೋಡ್ರಿ, ಅದು ಭಾಳ ಕಂಫರ್ಟಬಲ್ ಅನಿಸ್ತೈತಿ. ಬಟ್ ಫುಲ್ ಹಳೇದಾಗೈತಿ. ಏನು ಮೆತ್ತಗಂದ್ರೆ ಮೆತ್ತಗೆ ಅಂತಾರಲ್ರಿ, ಆ ಥರ ಕುಳಿ ಕುಳಿ ಆದಂಗೆ ಆಗೈತದ ಅರಿಬಿ. ಮೊದ್ಲನ ಸ್ವಲ್ಪ ಅದು ಮೆತ್ತಗನೇ ಇತ್ತು, ಯೂಸ್ ಮಾಡ್ದಂಗೆಲ್ಲ ತೀರಾನೇ ಇದಾಗೈತಿ. ಬಟ್ ಇದು ಅಷ್ಟು ಚಾಟ್ ಅನ್ಸಂಗಿಲ್ಲ. ಬಟ್ ಇವಾಗ ಆಪ್ಷನ್ನೇ ಇಲ್ಲ, ಇದನ್ನು ಕಟ್ಕೊಳ್ಳೇಬೇಕಾಗೈತೆ ನಾನು. ಇನ್ನೊಂದು ವೈಟ್ ಕಲರ್ ಇತ್ತು, ಅದು ಕೂಡ ಸಿಗಲಾಗೈತಿ ಸದ್ಯಕ್ಕೆ, ಎಲ್ಲೈತೆ ಏನೈತೆ ಅಂತೇಳಿ. ಸೊ ಇದು ಈ ಥರ ಕಟ್ಕೊಂಡ್ರೆ ನಂಗೆ ನಿದ್ದೆ ಬರ್ತದೆ ರೀ, ಇಲ್ಲಿಕ ನಂಗೆ ನಿದ್ದೆ ಬರಂಗಿಲ್ಲ. ಇವಾಗ ಗಾಳಿ ಹೊಕ್ಕೊಂಡಂಗಾಗಿ ಈ ವಾತಾವರಣಕ್ಕಂತೂ ತಲೆ ನೋವು ಸ್ಟಾರ್ಟ್ ಆಗಿಬಿಡ್ತೈತಿ ರೀ, ಒಪ್ಪರಿ ಹೊಡ್ಯಕ್ಕೆ ಚಾಲೂ ಆಗ್ತೈತಿ. ಸೊ ಅದಕ್ಕಂತೇಳಿ ಈ ಥರ ಕಟ್ಕೋತೀನಿ. ಇನ್ನೊಂದು ತುಂಬ ಜನರು ಕೇಳೋಂಥ ಪ್ರಶ್ನೆ ಏನಪ್ಪ ಅಂತಂದ್ರೆ, ನಿಮ್ಮ ಫರ್ನಿಚರಿಗೆ ಎಷ್ಟು ರೊಕ್ಕ ಖರ್ಚು ಮಾಡಿದ್ರಿ, ಎಷ್ಟು ರೊಕ್ಕ ಆಯಿತು, ನಾವು ಮಾಡ್ಕೋಬೇಕಂತ ಅನ್ನಕತ್ತೀವಿ, ನಮಗೂ ಹೇಳ್ರಿ ಅಮೌಂಟ್ ಎಷ್ಟಾಯಿತು ಏನು ಅಂತೇಳಿ. ಸೊ ನಾವು ಫರ್ನಿಚರ್ ಅಂತಂದ್ರೆ ಈ ಕಿಚನ್ ಟ್ರಾಲಿ ಆಗಲಕ್ಕ ಅಲ್ಲೆಲ್ಲ ನಮ್ಮ ಸಾಮಾನುಗಳು ಏನೇನೆಲ್ಲ ಇರ್ತಾವೆ ನೋಡ್ರಿ, ಅದನ್ನೆಲ್ಲ ಇಟ್ಕೊಳಕ್ ನಾವು ಮಾಡಿಸಿಲ್ಲ. ನೋಡಿರ್ಬೋದು ನೀವು ಔಟ್ಲುಕ್ ನೋಡಿದ್ರೆ ಫುಲ್ ನಾವು ಅದ್ರೊಳಗೆ ಆವಾಜ್ ಕಮ್ಮಿ ಮಾಡ ಇಲ್ಲಿ ಹೊಡ್ಸ್ಕೊತಿದೀವಿ. ಹಾಂ, ಅದ್ರೊಳಗೇನೆ ನಾವು ಮಾಡಿಸ್ಕೊಂಡಿಲ್ರಿ. ನೀವು ಇವಾಗ ಔಟ್ಲುಕ್ ನೋಡಿದ್ರೆ ಅಷ್ಟೇ ನೀವು ಫುಲ್ ಫರ್ನಿಚರ್ ಅಂತ ಅನಿಸ್ತೈತಿ, ಹೊಸಬ್ರು ಎಲ್ಲ ನೋಡ್ತಿರ್ಬೋದು, ಹಾಗಾಗಿ ನಿಮ್ಗೆ ಹಂಗೆ ಅನ್ಸೈತಿ. ನಂದು ಬೆಡ್ರೂಮ್ದಾಗ ವಾರ್ಡ್ರೂಬ್ ಆಗಲಕ್ಕ ಅದೆಲ್ಲ ಔಟ್ಲುಕ್ ನೋಡಿದ್ರೆ ನಾವು ಹಿಂಗೆ ಫರ್ನಿಚರ್ದಾಗೆ ಎಲ್ಲ ವುಡ್ಡಿನಾಗೆ ಮಾಡ್ಕೊಂಡಿವಪ್ಪ ಅಂತೆಗೆ ಅಂತ ಅನಿಸ್ತೈತಿ.
ಮೊದಲೆಲ್ಲ ನೋಡಿದವರು ಇದು ನೋಡಿದಾಗ ನಿಮ್ಗೆ ಅದ್ರದ್ದು ವ್ಯತ್ಯಾಸ ಗೊತ್ತಿರ್ತೈತಿ. ಬಟ್ ಎಲ್ಲ ಔಟ್ಲುಕ್ ನೋಡ್ತೀರಲ್ಲ, ತಾವು ತಮ್ಮನೆ ಅದೆಲ್ಲ ನೋಡಿ ಕೇಳಿರ್ತೀರಿ. ಸೊ ಹಾಗಾಗಿ ನಾವು ಒಳಗದೆ ಎಲ್ಲ ಕಡಪ ಕಲ್ಲುಗಳು ಹಾಕೊಂಡಿದ್ದೀವಿ ರೀ. ಅದು ನನಗೆ ಓಪನ್ ಬಿಡ್ಬೇಕು ಅನ್ನೋದೇ ಇತ್ತು ಪ್ಲ್ಯಾನಿಂಗ. ಅದಾದ್ಮೇಗ ಇರ್ಲಕ್ಕ ಮತ್ತು ಸ್ವಲ್ಪ ಮಾಡ್ಕೊಂಡ್ರಾಯ್ತು, ಅಲ್ಲೋದ್ಮೇಲೆ ಮುಂದೆ ಮಾಡ್ಕೋತೀನಂದ್ರೆ ಹಿಂದೆ ಉಳಿತಪ್ಪ ಅಂದ್ರೆ ಅದು ಹಿಂದೆ ಉಳ್ದು ಬಿಡ್ತೈತ್ರಿ. ಒಟ್ಟು ಅದು ಮಾಡ್ಕೊಳಕ್ ಆಗಂಗಿಲ್ಲ, ಯಾಕಂತ ತಾಪತ್ರೆಗಳು ಭಾಳ ಇರ್ತಾವು, ಎಲ್ಲ ಖರ್ಚುಗಳು. ನಾವು ಒಂದಷ್ಟು ಕಮಿಟ್ಮೆಂಟ್ಸ್ ಏನದ ಕಮಿಟ್ಮೆಂಟ್ಸ್ಗಳನ್ನ ಇಟ್ಕೊಂಡಿವಿ. ನನಗೆ ಉಚ್ಚಾರ ಬರ್ಲಾಗೈತಿ, ಅಡ್ಜಸ್ಟ್ ಮಾಡ್ಕೋರಿ ನೀವೇ. ಹಾಗಾಗಿ ಆಗದೇನೆ ಇಲ್ರಿ. ಜೊತೆಗೆ ರೊಕ್ಕಿಂದ ಮುಂದೆ ನಮ್ಗೆ ಅಡ್ಜಸ್ಟ್ ಆದ್ಮೇಲೆ ಮಾಡ್ಕೊಂಡ್ರೆ ಆಯ್ತಂತ ಬಿಟ್ರು ಅಲ್ಲೆಲ್ಲ ಧೂಳ ಧೂಮ ಎಲ್ಲ ಎಟ್ಟಾಗೈತಿ ನೀವು ನೋಡಿರ್ತೀರಿ. ಅಟ್ಟೆಲ್ಲ ಇರೋ ಕಾರಣದಾಗಿ ನಾವು ಎಷ್ಟು ನಮ್ಗೆ ಬಜೆಟ್ ಐತಿ ಅದ್ರೊಳಗನೆ ಮಾಡ್ಕೊಂಡಿವಿ ನೋಡ್ರಿ. ಸೊ ನಾವು ಕೊಟ್ಟಿರುವಂಥ ಅಮೌಂಟ್ ಅದಕ್ಕೆ 40,000 ನೋಡ್ರಿ. 40,000 ಅಂತಂದ್ರೆ ಅದು ನಮಗಂತೂ ಫುಲ್ ಹೆವಿ ಅಮೌಂಟ್ ಆಯಿತು. ಅಷ್ಟರೊಳಗೆ ನಾವು ಸ್ವಲ್ಪ ಎಲ್ಲ ಮೇಕಪ್ ಮಾಡ್ಕೊಂಡಿದ್ದೀವಿ. But rough and tough use ಮಾಡ್ಬೋದು, ಗಟ್ಟಿ ಆಗ್ಯದ ಅಂತ ಹೇಳ್ಬೋದು. ವುಡ್ ಅಂತಂದ್ರೆ ಎಲ್ಲ ಅದಕ್ಕೆ ಸ್ವಲ್ಪ ನಾವು ಮೇಂಟೈನ್ ಮಾಡೋದು ಭಾಳ ಸ್ವಲ್ಪ ಇದು ರಿಸ್ಕ್ ಆಕಿತ್ತು. ನಾವು ಸ್ವಲ್ಪ ಅಂಡ ಮಂಡ ಮಂದಿ ಥರನೇ ರೀ, ನಾವು ಅಷ್ಟು ಫುಲ್ ನಾಜೂಕ್ ಥರನೂ ಇಲ್ಲ ಎಲ್ಲ. ಸೊ ಹಾಗಾಗಿ ಎಲ್ಲ ಸ್ವಲ್ಪ ಹೊಲಸಾದ್ರೆ ಮಾಡಿದ್ರೆ ಮತ್ತೆಲ್ಲ ಒದ್ದೆ ಅರ್ಬಿ ತೊಗೊಂಡು ಒರೆಸ್ಕೋಬೋದು, ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಕೋಬೋದು. ಹೊಡಿದ್ನೆ ನಿಂಗೀಗ ಆ ಥರ ಆಗಿ ನಾವು ಅದನ್ನು ಒಳಗಡೆ ಎಲ್ಲ ಕಲ್ಲುಗಳು ಹಾಕ್ಕೊಂಡು ಮ್ಯಾಗ ಡೋರ್ಗಳು ಅಷ್ಟೇ ಮಾಡ್ಕೊಂಡಿದ್ದೀವಿ. ಕಿಚನ್ದಾಗ ಎಲ್ಲ ಡೋರ್ಗಳು ಅದಾವ್ರಿ. ಮತ್ತು ಆಮೇಲೆ ಬೆಡ್ರೂಮ್ದಾಗೂ ಕೂಡ ಒಂದು ಸೈಡ ಅಂದರೆ 2-3 ಟ್ರೆಜರಿ ಆಗಷ್ಟು ನಾವು ಕಲ್ಲುಗಳನ್ನ ಹಾಕೊಂಡಿದ್ದೆವು. ಅದಕ್ಕೆ 4 ಡೋರು ಮಾಡ್ಕೊಂಡಿದ್ದೆವು, ಒಂದು ಇದಕ್ಕೆ 2, ಒಂದು ಇದಕ್ಕೆ 2, 4 ಡೋರು. ಆಮೇಲೆ ಬೆಡ್ರೂಮ್ದಾಗ ಒಂದು ಸಣ್ಣ ಕಾರ್ನರ್ದಾಗ ಇನ್ನೊಂದು ಸಣ್ಣ ಪುಟ್ಟ ಒಂದು ಹಾಫ್ ಕಪಟ್ ಥರ ಮಾಡ್ಕೊಂಡಿದ್ದೆವು. ಆಮೇಲೆ ಟಿವಿದಂಕರ್ ನೀವು ನೋಡಿರ್ತೀರಿ, ಜಾಸ್ತಿ ಏನು ಮಾಡಕ್ಕೆ ಹೋಗಿಲ್ಲ ನಾವು. 4 ಫೂಟ್ ರೀ, ಚಕ್ಕ ಚೌಕ 4 ಫೂಟು ವುಡ್ ಮಾಡಿಕೊಂಡು ಅದಕ್ಕೆ ಮೇಲೆ ಒಂದು ಟೋಪಿ ಥರ ಮಾಡಿದ್ದೀವಿ. ಕೆಳಗಡೆ 2 ಡ್ರಾ ಬಂದಾವ, ರೈಟ್ ಲೆಫ್ಟ್, ಮಧ್ಯದೊಳಗೆ ಓಪನ್ ಬಿಟ್ಕೊಂಡಿದ್ದೆವು. ಸೈಡಿಗೆ ನಾವು ಇರಲಿ ಅಂತೇಳಿ ಒಂದು 2 ಸ್ಟೆಪ್ ಥರ ಇಷ್ಟಿಷ್ಟೇ ಏನಾದರೂ ಕುಂಡ್ಲೆ ಗಿಂಡ್ಲೆ ಇಡಕ್ಕೆ ಬರ್ತದ ಶೋ ಐಟಮ್ ಅಂತೇಳಿ ಮಾಡ್ಕೊಂಡಿದ್ದೆವು, ಪ್ಲೇನ್ ಬಿಡೋಕಿನ ಅಂತೇಳಿ. ಇಷ್ಟಕ್ಕೆ 40,000 ಅಮೌಂಟ್ ಆಯಿತು. ನಿಮ್ಗೆ ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ತಂತ ಕೇಸ್ ಅಂತ ಅನ್ಕೋತೀನಿ. ಯಾರಾದ್ರೂ ಮಾಡಿಸ್ಕೋಬೇಕಂತ ಅನ್ಕೊಂಡವರು ಖಂಡಿತವಾಗೂ ಮಾಡ್ಕೋರಿ. ಆ ವುಡ್ ಹೆಸರು ವೈಟ್ ಆ್ಯಪಲ್ ಅಂತ ನೋಡ್ರಿ, ಹೌದಿಲ್ರಿ? ವೈಟ್ ಆ್ಯಪಲ್ ಅಲ್ಲ? ಹಾಂ ರೀ, ವೈಟ್ ಆ್ಯಪಲ್ ಅಲ್ಲ ವುಡ್ಡಿನ ಹೆಸರು?
ಹ್ಞೂ.
ವುಡ್ಡಿನ ಹೆಸರು ವೈಟ್ ಆ್ಯಪಲ್ ನೋಡ್ರಿ. ನಾ ಅದೆಷ್ಟು ದಿನ ಕೂತ್ಕೊಂಡು ಭಯಪಟ್ಟು ಮಾಡಿನಿ ಏನ, ಅದು ನೆನಪ ಬರ್ತಿದ್ದಿಲ್ರಿ. ವುಡ್ಡು ವುಡ್ಡು ವುಡ್ ಅನ್ಕೋತ ಕುಂತು ಬಿಡ್ತಿದ್ನಿ. ಹಂಗಾಗಿ ವೈಟ್ ಆ್ಯಪಲ್ ನೋಡ್ರಿ ಫ್ರೆಂಡ್ಸ್ ವುಡ್ ಹೆಸರು. ಅಂದ್ರೆ ಈ ಕಡೆ ಫುಲ್ ಹೆವಿ ರೇಂಜೂ ಇಲ್ಲ, ಈ ಕಡೆ ಸಾಧಾರಣನೂ ಇಲ್ಲ, ಮೀಡಿಯಮ್ದೊಳಗೆ ಬರ್ತದ ಅದು. ಆ ಥರ ವುಡ್ ಯೂಸ್ ಮಾಡಿದಾರೆ ನೋಡ್ರಿ. ನಮ್ಮ ಲೆವೆಲಿಗೆ ಅದು ಓಕೆ ಅಂತ ಅನಿಸಿತ್ತು, ಹಾಗಾಗಿ ಪರವಾಗಿಲ್ಲ. ಫುಲ್ ತೀರಾ ಹೆವಿ ರೇಂಜ್ ಮಾಡಕ್ಕೆ ಹೋದ್ರೂ ನಾವು ಅಂಥ ಪರಿ ನಮ್ಮ ಹತ್ರ ಆ ಬಜೆಟ್ ಇರಲಿಲ್ಲ.
ಸಾದಾ ಅಂದ್ರೂ ಮಾಡಿನೂ ಉಪಯೋಗ ಇಲ್ಲಾರ್ದಂಗೆ ಆಕಿತ್ತು. ಅದಕ್ಕಂತೇಳಿ ಈ ಒಂದು ಐಡಿಯಾ ಮಾಡಿಕೊಂಡು ನಾವು ಕವಿತಾ ಮಮ್ಮಿಯರು ಕೂಡಿ ಮಾಡ್ಕೊಂಡಿದ್ದೀವಿ. ಕಲ್ಲುಗಳು ಗಾಡಿಗಳು ನಮ್ಮದು ಅವ್ರದ್ದು ಸೇಮ್ ಇದ್ವು. ಬಟ್ ನಾನು ಬೆಡ್ರೂಮ್ದಾಗ ಒಂದು ಟ್ರಿಜರಿ ಕೊಂಡಷ್ಟು ಜಾಗ ಬಿಟ್ಕೊಂಡು ಮಾಡ್ಕೊಂಡಿನಿ. ಮತ್ತು ಇನ್ನೊಂದು ಸ್ವಲ್ಪ ನಾವು ಸೈಜ್ ಒಂದೇ ಐತೆ ನೋಡ್ರಿ. ಕವಿತಾ ಮಮ್ಮಿಯರು ಒಂದೇ ಗೋಡೆಗೆ ಮಾಡ್ಕೊಂಡಾರ ಅವ್ರ ಅಖಂಡ, ನೀವು ನೋಡಿರ್ತೀರ ಅವ್ರದ್ದು. ನಾನೇನು ಮಾಡ್ಕೊಂಡಿನಿ, ಟ್ರಿಜರಿ ಕುಂದ್ರಬೇಕು. ನಾವು ಟ್ರಿಜರಿ ಇದು ಚಲೋನೇ ಐತ್ರಿ ಫ್ರೆಂಡ್ಸ, ಇನ್ನೂ ನಾವು ಬಳಕೆ ಮಾಡ್ಕೋಬೋದು. ಗಟ್ಟಿಮುಟ್ಟ ಐತಿ, ಮದುವೆ ಕೊಟ್ಟಿದ್ದು ನಮ್ಮ ಅವ್ರು ಕೊಟ್ಟಿದ್ದು. ಅದಕ್ಕೆ ಯೂಸ್ ಮಾಡೋಷ್ಟು ದಿನ ಯೂಸ್ ಮಾಡಿದ್ರಾಯ್ತು. ನಾಳೆ ಇದು ಯೂಸ್ ಆಗದೆ ಇರೋವಂಥ ಟೈಮ್ದೊಳಗೆ ಅಲ್ಲಿ ಸಿಂಗಲ್ ಬೆಡ್ಡನ್ನು ಕೂಡ ಕುಂದಿರ್ತೈತಿ. ಅಲ್ಲಿ ಮಕ್ಕಳಿಗೆ ಈ ಕಡೆ ಒಂದು ಬೆಡ್ ಈ ಕಡೆ ಒಂದು ಬೆಡ್ ಹಾಕಿದ್ರೆ ಪಿಲ್ಲುಗ ಸ್ನೇಹಗೂ ಅದು ಚಿಲ್ಡ್ರನ್ ರೂಮ್ ಥರ ಆಗಿಬಿಡ್ತೈತಿ. ಸೊ ಹಾಗಾಗಿ ಆ ಥರ ಪ್ಲ್ಯಾನಿಂಗ್ದೊಳಗೆ ನಾನು ಅದನ್ನು ಬಿಡಿಸ್ಕೊಂಡಿದ್ದೀನಿ. ಮತ್ತು ಉಳಿದ ದಿನ ನಮ್ಗೆ 2 ಫೂಟ್ ಮ್ಯಾಗನೇ ರೀ, ನಮ್ಗದು ಸೇಮ್ ರೇಟ್ ರೀ. ನಮ್ಮದು 40,000, ಕವಿತಾ ಮಮ್ಮಿಯವ್ರದ್ದು 40,000. ಹಾಗಾಗಿ ಮತ್ತೆ ನಾವೇನು ಮಾಡಿದ್ವಿ, ಈ ಕಡೆಗೆ ಕಾರ್ನರ್ದಾಗ ನಮ್ಗದು ಜಾಗ ವೇಸ್ಟನ್ನೇ ಇತ್ತು. ಮತ್ತು ನಾವು ನಮ್ಮ ಸಂಬಂಧನೇ ಮತ್ತು ಅಲ್ಲೆಲ್ಲ ಟ್ರಿಜರಿ ತಂದಿಡು ಮಾಡಂದ್ರೆ ಜಾಗ ಭಾಳ ಒಕ್ಕಿತ್ತು. ಇದು ಒಂದು ಗೋಡೆಗೆಲ್ಲ ಒಂದು ಟಿಜ್ರಿ ಈಗ ಸದ್ಯಕ್ಕೆ ಐತಿ. 3 ಕಪಟಾಗಷ್ಟು ಅದು ಕಲ್ಲಿಂದೆಲ್ಲ ಬಿಡಿಸ್ಕೊಂಡಿರೋದ್ರಿಂದ ನಮಗೆಲ್ಲ ಇಡೀ ಸಾಮಾನುಗಳು, ಆಯರಿ ಸಾಮಾನು ಏನಿದ್ವು ಎಲ್ಲ ಅರಿಬಿ ಅಂಚಡಿ ಎಲ್ಲ ಅದ್ರೊಳಗೆ ಹೋಗ್ಬಿಡ್ತಾವ. ಇಲ್ಲಿ ಏನೈತಿ, ಮಕ್ಕಳ ಅರಿಬಿ ಎಲ್ಲ ಬಂದವರು ಹೋದವರು ಅಲ್ಲಿ ಇಡಕ್ಕೆ ತೆಗಿಯಕ್ಕೂ ಆಗುತ್ತೆ. ಇಲ್ಲಿ ಏನು ಇನ್ನೊಂದು ಸ್ವಲ್ಪ ದೊಡ್ಡದೊಳಗೆ ರೂಮ್ ಐತಿ ನೋಡ್ರಿ, ಅದು ನಮ್ಗೆ ಯೂಸ್ ಆಗ್ತದೆ. ಅಲ್ಲಿ ನಮ್ಮದು ಯಜಮಾನ್ರದ್ದು ಎಲ್ಲಿಗಾರ ಹೋಗಕ್ಕೆ ಬರಕ್ಕೆ ಸಣ್ಣ ಪುಟ್ಟದ್ದು ಬಟ್ಟೆಗಳು ಇದೆಲ್ಲ ಏನಾದರೂ ಸಣ್ಣದು ನಮ್ದಾದಂಥ ಥಿಂಗ್ಸ್ಗಳನ್ನ ಇಟ್ಕೊಳಕ್ಕೆ ಬರ್ತದೆ ಅಂತೇಳಿ ಆ ಒಂದು ಐಡಿಯಾದೊಳಗೆ ನಾವು ಮಾಡ್ಕೊಂಡಿರುವಂಥದ್ದು. ಏನೋ ನಮ್ಮ ಬಜೆಟ್ನ್ಯಾಗ ನಮ್ಮ ರೀತಿಯಾಗಿ ಏನೋ ಒಂದು ಮಾಡ್ಕೊಂಡಿದ್ದೀವಿ. ಹೆಂಗಾಗೈತೆ ಅಂತಂದ್ರೆ ಎಲ್ಲರೂ ಭಾಳ ಚಂದ ಆಗೈತ್ರಿ, ಭಾಳ ಮಸ್ತ್ ಆಗೈತಿ, ಶಿಸ್ತು ಮಾಡ್ಕೊಂಡಿರಿ, ತಲೆ ಚಂದ ಓಡಿಸಿರಿ ಅಂತ ಹೇಳಕತ್ತೀರಿ. ಕವಿತಾ ಮಮ್ಮಿಯರಾಯ್ತು ನಾವಾಯಿತು ಭಾಳ ಸರಿ ಅದೆಲ್ಲ ಕಲರ್ ಕಾಂಬಿನೇಷನ್ ಹಿಂಗೆ ಆಗಬೇಕು ಹಂಗೆ ಆಗಬೇಕು ಅಂತೇಳಿ ಕಿಸಿ ಎಲ್ಲ ಐಡಿಯಾ ಹಾಕ್ಕೊಂಡು ಒಂದಕ್ಕೆ 10 ಸರಿ ವಿಚಾರ ಮಾಡಿ ಚೇಂಜ್ ಮಾಡಿಕೊಂಡು ನಾವು ಕ್ಯಾಟ್ಲಾಗ್ದಾಗಿರುವಂಥ ಕಲರ್ ಮೊದಲ ಓಕೆ ಮಾಡಿದ್ವಿ. ಅದು ತಂದ್ಬಿಟ್ಟನ ಲೈವ್ ಆಗಿ ನೋಡೋಕತ್ರ ಅದು ಬೇರೆನೇ ಇತ್ತು. ಹಾಗಾಗಿ ನಾವು ಮತ್ತು ನಾ ಒಂದು ಸರಿ ಅಂಗಡಿಗೆ ಹೋಗಿದ್ದೀನಿ ರೀ, ಕವಿತಾ ಮಮ್ಮಿಯವರು 2 ಸರಿ ಹೋಗಿ ಮತ್ತು ಅಲ್ಲಿ ನೋಡಿ ಚೇಂಜ್ ಮಾಡಿ ಹೆಂಗೆ ಮಾಡೋಣವ ಅಂತ ಕೇಳಿ, ನಿಮ್ಗೆ ಅಷ್ಟು ನಮ್ಗೆ ತಿಳಿಯಲ್ರಿ, ನೀವು ಚಾಯ್ಸ್ ಮಾಡ್ರಿ ಅಂತಂದು ಮತ್ತು ಎಲ್ಲ ಭಾಳ ಓಡಾಟನೇ ಆಗೈತೆ ಅಂತ ಹೇಳ್ಬೋದು ನೋಡ್ರಿ. ಮನೆ ಮಾಡ್ಕೊಳೋದು ಸಾಮಾನ್ಯ ಮಾತಲ್ಲ. ಮದ್ವೆ ಮಾಡಿಬಿಡ್ಬೋದು, ಹಿರಿಯರು ಹೇಳಾರ ಮದ್ವೆ ಹೂಡಿ ನೋಡು, ಮದ್ವೆ ಮನೆ ಕಟ್ಟಿ ನೋಡು ಅಂತೇಳಿ. ಮದುವೆ ಒಂದು ಹುಡುಗ ಒಂದು ಹುಡುಗಿ ಒಂದೆರಡು ತಾಳಿದ್ರ ಸಿಂಪಲಾಗಿ ಮಾಡ್ತಂದ್ರ ಆಗ್ಬಿಡ್ತೈತಿ. ಆದ್ರೆ ಮನೆ ಅಂತಂದ್ರೆ ಪ್ರತಿಯೊಂದು ಒಂದು ಕಲರಿಂದ ಹಿಡ್ಕೊಂಡು ಒಂದು ಲೈಟ್ ಫಿಟ್ಟಿಂಗಿಂದ ಹಿಡ್ಕೊಂಡು ಎಲ್ಲನೂ ಬೇಕಲ್ರಿ, ಒಂದಿರ್ಲಿಕ್ಕಂದ್ರೆ ನಡೆಯಂಗಿಲ್ಲ ಆ ಥರ. ಸೊ ಹಾಗಾಗಿ ಯಾರಿಗೆಲ್ಲ ಮನೆ ಕಟ್ಟಬೇಕನ್ನೋ ಆಸೆ ಐತಿ, ಆ ದೇವ್ರು ಆದಷ್ಟು ಲಘುಟ ನೆರವೇರಿಸ್ಲಿ, ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ, ಇಷ್ಟೊತ್ತನ ನಮ್ಮದೇ ಆದಂಥ ಒಂದು ವಿಡಿಯೋಗೆ ನಿಮ್ಮದೇ ಆದಂಥ ಒಂದು ಟೈಮ್ ಕೊಟ್ಟು ಇರೋ ಒಂದು ಕ್ವಾಲಿಟಿ ಟೈಮನ್ನು ನಮ್ಮ ವಿಡಿಯೋ ಜೊತೆಗೆ ಸ್ಪೆಂಡ್ ಮಾಡಿರೋಂಥ ಪ್ರತಿಯೊಬ್ಬ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂಚೂರು ಲೈಕ್ ಮಾಡಿಬಿಡ್ರಪ್ಪ, ಫ್ರೀ ಇರ್ತೈತಿ. ಹೊಸಬ್ರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ನಮಸ್ಕಾರ, ಧನ್ಯವಾದಗಳು. ಪ್ರತಿಯೊಬ್ಬರಿಗೂ ಕೂಡ ಪ್ರೀತಿಯ ಪ್ರೀತಿಯ ನಮಸ್ಕಾರ. ಬಾಯ್.